ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಈ ಅರವಿಂದ್ ಕೇಜ್ರಿವಾಲ್ ಅವರ ಅಪಸವ್ಯಗಳನ್ನು ಹೇಳ್ತಾ ಹೇಳ್ತಾ ಚುನಾವಣೆಯ ಮುಖ್ಯವಾಹಿನಿಯ ವಿಚಾರಗಳನ್ನೇ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಬೇಕು. ಏಕೆಂದರೆ ಈ ದೇಶದಲ್ಲಿ ಬಹಳ ದೊಡ್ಡದಾದಂಥ ಪ್ರಜಾಪ್ರಭುತ್ವ ಹಬ್ಬ ನಡೀತಾ ಇದೆ. ಈ ದೇಶ ಹೇಗೆ ಮುನ್ನಡೆಯಬೇಕು ಅಂತ ನಮ್ಮ ಇಂಗಿತ ಇದೆಯೋ ಅದನ್ನು ಅಭಿವ್ಯಕ್ತಿಗೊಳಿಸಲಿಕ್ಕಾಗಿ ಒಂದು ದೊಡ್ಡದಾದಂಥ ಮತದಾನ ವ್ಯವಸ್ಥೆ ನಡೀತಾ ಇದೆ. ಆ ಸಂದರ್ಭದಲ್ಲಿ ಈ ಉಲುಕೋಚಿಯ ಬಗ್ಗೆ ಇನ್ನು ಪ್ರತಿನಿತ್ಯ ನಿರಂತರವಾಗಿ ಮಾತಾಡ್ತಾ ಹೋದರೆ ಮುಖ್ಯ ವಿಷಯಗಳು ಉಳ್ಕೊಂಡು ಬಿಡ್ತವೆ ಅನ್ನುವಂಥ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಅವರು ಬಹಳ ಮಹತ್ತರವಾದಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಏನು ಮಾಡಿದ್ದಾರೆ? ಇಬ್ಬರು ವ್ಯಕ್ತಿಗಳ ಜೊತೆ ಮಾತಾಡಿದರು ಫೋನ್ ಮಾಡಿ. ಇಬ್ಬರು ಕ್ಯಾಂಡಿಡೇಟ್ಗಳು, ಬಹಳ ಮುಖ್ಯವಾದಂಥ ಕ್ಯಾಂಡಿಡೇಟ್ಗಳು. ಒಂದು ವಿಷಯವನ್ನು ನೀವು ಗಮನಿಸಬೇಕು, ಈ ಬಾರಿಯ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿಯವರೆಗೂ ಭಾರತೀಯ ಜನತಾ ಪಕ್ಷ ನಾಲ್ಕುನೂರ ಮೂರು ಅಭ್ಯರ್ಥಿಗಳ ಹೆಸರನ್ನು ಬಿಡುಗಡೆ ಮಾಡಿದೆ, ಫೋರ್ ಹಂಡ್ರೆಡ್ ಆ್ಯಂಡ್ ತ್ರೀ. ನಿಮಗೆ ಗೊತ್ತಿರಲಿ, ಅದರಲ್ಲಿ ತೊಂಬತ್ತೊಂಬತ್ತು ಜನ ಹಾಲಿ ಸಂಸತ್ ಸದಸ್ಯರ ಹೆಸರುಗಳನ್ನು ಬಿಡಲಾಗಿದೆ. ಒಂದು ಸೇರಿಸ್ಬಿಟ್ರೆ ನೂರಾಗೋಯ್ತು. ನೂರು ಜನ ಹಾಲಿ ಸಂಸತ್ ಸದಸ್ಯರಿಗೆ ಟಿಕೆಟೇ ಇಲ್ಲ. ಅಂದರೆ ಯಾವ ಮಟ್ಟಿಗೆ ನರೇಂದ್ರ ಮೋದಿಯವರು ಅಳೆದು ತೂಗಿ ಸೋಸಿ ಶೋಧಿಸಿ ಕ್ಯಾಂಡಿಡೇಟ್ಗಳನ್ನ ಅನೌನ್ಸ್ ಮಾಡಿರ್ಬೋದು, ಆಲೋಚನೆ ಮಾಡಿ. ಕರ್ನಾಟಕ ಅಪವಾದ, ಅದರ ಬಗ್ಗೆ ಈಗ ಮಾತಾಡೋದಿಲ್ಲ. ಈ ಮಧ್ಯೆ ಇಬ್ಬರು ಕ್ಯಾಂಡಿಡೇಟ್ ಬಹಳ ಮುಖ್ಯ ಆಗ್ತಾರೆ. ಒಂದು Rekhapatra ಅಂತೇಳಿ, ಪಶ್ಚಿಮ ಬಂಗಾಲದ ಬಶೀರ್ಹಾತ್ನ ಕ್ಯಾಂಡಿಡೇಟ್. ಬಶೀರ್ಹಾತ್ನ ಕ್ಯಾಂಡಿಡೇಟ್ ಅಂದ್ಕೊಂಡು ತಕ್ಷಣ ನಿಮ್ಗೆ ನೆನಪು ಬರೋದು Sandeshkhali ವಿಚಾರ. ಯಾವ ಸಂದೇಶ್ ಖಾಲಿಯಲ್ಲಿ ಇನ್ನಿಲ್ಲದ ಹಾಗೆ ಲೈಂಗಿಕ ದೌರ್ಜನ್ಯ ಮಾಡಿದ್ನು ಶೇಖ್ ಶಹಜಹಾನ್ ಮತ್ತು ಆತನ ಗುಂಡಾಗಳು, ಅದರ ವಿರುದ್ಧ ಸಿಡಿದದ್ದು ನಿಂತಂಥ ಮತ್ತು ಆತನಿಂದ ದೌರ್ಜನ್ಯಕ್ಕೆ ಒಳಗಾದಂಥ ಒಬ್ಬ ತರುಣಿಯ ಹೆಸರೇ ಈ Rekhapatra. ಈಕೆ ತಾನು ಚುನಾವಣೆಗೆ ನಿಲ್ಲಬೇಕು ಅಂತ ಯಾವತ್ತೂ ಕನಸಿನಲ್ಲಿಯೂ ಅನ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಈ Sandeshkhali ಇದೆಯಲ್ಲ, ಅದೊಂದು ಸಣ್ಣ ದ್ವೀಪ ಅದಂತ ಒಟ್ಟು ಒಂದು ನೂರ ಎಂಟು ದ್ವೀಪಗಳಿದ್ದಾವೆ. ದ್ವೀಪದಲ್ಲಿದ್ದ ಹೆಣ್ಮಗಳು ನಿರಂತರವಾಗಿ ದೌರ್ಜನ್ಯವನ್ನು ಅನುಭವಿಸಿದವರು, ಬದುಕನ್ನು ಕಟ್ಟಿಕೊಳ್ಳೋದು ಹೇಗೆ ಅನ್ನುವಂಥ ಯೋಚನೆ, ದೈನಂದಿನ ಜೀವನಕ್ಕೆ ಕಷ್ಟ ಆಗಿರುವಂಥ ಒಬ್ಬ ತರುಣಿಗೆ, ಅದು ದೌರ್ಜನ್ಯಕ್ಕೊಳಗಾದಂಥ ತರುಣಿಗೆ ನ್ಯಾಯ ಬೇಡಿ ಕಣ್ಣೀರು ಹಾಕಿ ಕಣ್ಣಿಂದ ರಕ್ತ ಒಸರಿದಂಥ ಮತ್ತು ಹಗಲು ರಾತ್ರಿ ಹೇಗಾದರೂ ಮಾಡಿ ನ್ಯಾಯವನ್ನು ಪಡೆಯಬೇಕು ಅಂತ ಹೋರಾಟ ಮಾಡಿದಂಥ ಒಬ್ಬ ಈ ರೀತಿಯಾದಂಥ ದಮನಿತೆಗೆ ಟಿಕೆಟ್ ಲಭ್ಯ ಆಗಿದೆ ಭಾರತೀಯ ಜನತಾ ಪಕ್ಷದಿಂದ, ನರೇಂದ್ರ ಮೋದಿ ಅವರಿಂದ. ಅಂದರೆ ಭಾರತೀಯ ಜನತಾ ಪಕ್ಷದ ಸಾಮಾಜಿಕ ನ್ಯಾಯದ ಬಗ್ಗೆ ಆಲೋಚನೆ ಮಾಡಿ ಮತ್ತು ಅದರ ಸಂವೇದನಾಶೀಲತೆಯ ಬಗ್ಗೆ ಆಲೋಚನೆ ಮಾಡಿ. ಬರೀ ಟಿಕೆಟ್ ಕೊಡೋದಲ್ಲ, ಮಂಗಳವಾರ ದಿವಸ ನರೇಂದ್ರ ಮೋದಿ ಅವರು ಫೋನ್ ಮಾಡ್ತಾರೆ. ಯಾರಿಗೆ? ರೇಖಾ ಪಾತ್ರಾಗೆ. ಕೈಸೆ ಹೋ ಬೆಹಂಜಿ ಅಂತಾರೆ. ಆ ಧ್ವನಿ ಗೊತ್ತಲ್ಲ ನರೇಂದ್ರ ಮೋದಿ ಅವರ ತಾರಕ ಸ್ವರ ಕೇಳಿದ ತಕ್ಷಣ ರೋಮಾಂಚನ ಆಗಿಬಿಡ್ತಾರೆ Rekhapatra.
ಮೈ is ದುನಿಯಾ ಮೇ ಮೈನೆ ಅಬ್ ಐಸಾ ನಹಿ ಸೋಚಾ ತಾ ಕಿ ಮೈ ಏಕ್ ದಿನ್ ಕ್ಯಾಂಡಿಡೇಟ್ ಬನ್ ಜಾऊं, ನಾನು ಒಂದು ದಿವಸ ಈ ರೀತಿ ಕ್ಯಾಂಡಿಡೇಟ್ ಆಗ್ತೀನಿ ಅಂತ ಕಲ್ಪನೆ ಕೂಡ ಮಾಡಿರಲಿಲ್ಲ. ಆಪ್ಕೋ ಕೈಸಾ ಲಗ್ ರಹಾ ಹೈ ಅಂತಾರೆ ನರೇಂದ್ರ ಮೋದಿ ಅವರು. ಆಪ್ಕೆ ಲೋಗ್ ಕ್ಯಾ ಬತಾ ರಹೇ ಹೈ. ಆವಾಗ ಆಕೆ ಕಣ್ಣೀರು ಹಾಕ್ತಾ ಹೇಳ್ತಾರೆ, ನೋಡಿ, ನಾವು ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೂ ಚುನಾವಣೆಯಲ್ಲಿ ಮತವನ್ನೇ ಹಾಕಿಲ್ಲ. ಆ ರೀತಿಯಾಗಿ ಗೂಂಡಾಗಿರಿ ನಡೀತಾ ಇತ್ತು. ಚುನಾವಣೆಯಲ್ಲಿ ಮತದಾನಕ್ಕೆ ಹೋಗಲಾರದಂಥ ವ್ಯವಸ್ಥೆ ಇತ್ತು, ಕಾನೂನೇ ಇರಲಿಲ್ಲ. ಅಂಥದರಲ್ಲಿ ಈಗ ಈ ಬಾರಿ ನಮ್ಮಂಥ ದಮನಿತರಿಗೆ, ನಮ್ಮಂಥ ತಲಸ್ಪರ್ಶಿ ಜನರಿಗೆ ನೀವು ಟಿಕೆಟ್ ಕೊಟ್ಟಿದ್ದೀರಲ್ಲ, ಅದಕ್ಕೆ ನಾವು ಎಷ್ಟು ಋಣಿಯಾದರೂ ಸಾ ಸಾಲದು ಅಂತ. ಅಕ್ಕಪಕ್ಕದ ಜನ ಏನು ಹೇಳಿದರು ಅಂತ ಕೇಳ್ತಾರೆ. ಒಬ್ಬ ಸಾಮಾನ್ಯ ಮನುಷ್ಯನಿಗಿರುವಂಥ ಕುತೂಹಲಗಳನ್ನು, ಜಿಜ್ಞಾಸೆಗಳನ್ನು ವ್ಯಕ್ತಪಡಿಸ್ತಾರೆ ನರೇಂದ್ರ ಮೋದಿ. ತಾನೊಬ್ಬ ಪ್ರಧಾನಮಂತ್ರಿಯಾಗಿ ಮಾತಾಡೋದಿಲ್ಲ. ಅವ್ರು ಹೇಳ್ತಾರೆ, ನಿಮ್ಮ ಅಕ್ಕಪಕ್ಕದ ಮನೆಯವರು ಏನಂದ್ರು, ಊರಲ್ಲಿ ಏನು ಮಾತಾಡ್ತಾ ಇದ್ದಾರೆ? ಇಲ್ಲ, ಟಿ ಎಮ್ ಸಿ ಅವರೆಲ್ಲ ನಾನು ಕ್ಯಾಂಡಿಡೇಟ್ ಆಗಿದ್ರ ಬಗ್ಗೆ ಭಾಳ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಗಲಾಟೆ ಮಾಡ್ತಾ ಇದ್ದಾರೆ, ಆದರೆ ನಾನು ಅವರಿಗೂ ಕೂಡ ನ್ಯಾಯ ಸಿಗುವ ಹಾಗೆ ಕೆಲಸ ಮಾಡ್ತೀನಿ ಗೆದ್ದರೆ. ನೋಡಿ, ಒಬ್ಬ ಸಾಮಾನ್ಯ ಹೆಣ್ಮಗಳ ಮನಸ್ಸಲ್ಲಿ ಸಾಮಾಜಿಕ ನ್ಯಾಯದ ಬಗ್ಗೆ ಎಂಥ ಆಲೋಚನೆ ಇದೆ ನೋಡಿ. ನಿಷ್ಪ ನಿಷ್ಪಕ್ಷಪಾತ ಮನಸ್ಥಿತಿಯ ಬಗ್ಗೆ ಆಲೋಚನೆ ಮಾಡಿ. ಆಕೆಗೆ ಯಾರೂ ಭಾಷಣ ಬರೆದು ಕೊಟ್ಟಿದ್ದಲ್ಲ, ಆಕೆ ಸ್ಪಾಂಟೇನಿಯಸ್ ಆಗಿ ತನಗೇನು ಅನ್ಸತ್ತೋ ಅದನ್ನ ಹೇಳ್ತಾ ಹೋದಂಥ ಹೆಣ್ಮಗಳು. ಸುಮಾರು ಒಂದು ನಾಲ್ಕೂವರೆ ಐದು ನಿಮಿಷದ ಮಾತು, ಅತ್ಯಂತ ಹಾರ್ದಿಕವಾಗಿ ಅಂತಃಕರಣದಿಂದ ಒಬ್ಬ ಸೋದರನಾಗಿ ನರೇಂದ್ರ ಮೋದಿ ಮಾತಾಡ್ತಾರೆ, ಒಬ್ಬ ಶೋಷಿತೆಯಾಗಿ ಈ Rekhapatra ಮಾತಾಡ್ತಾರೆ. ಇನ್ನೊಂದು ಕರೆ ಮಾಡ್ತಾರೆ, ಎಲ್ಲಿಗೆ? ಕೇರಳದಲ್ಲಿ ProfSarasu ಅಂಥೇಳಿ. ಈಕೆ ಒಬ್ಬ ಶಿಕ್ಷಕಿಯಾಗಿ ಎಷ್ಟು ರೀತಿಯಾಗಿ ಶೋಷಣೆಗೊಳಗಾಗಿರ್ತಾರೆ ಅಂದರೆ, ಅಲ್ಲಿ ಗೂಂಡಾಗಳಿಂದ, ಅಲ್ಲಿ ವಿದ್ಯಾರ್ಥಿ ಸಂಘಟನೆಗಳಿಂದ ಕೋಆಪರೇಟಿವ್ ಹಗರಣ ಆಗಿರುತ್ತೆ ಅಲ್ಲಿ. ಆ ಹಗರಣದ ವಿರುದ್ಧ ಧ್ವನಿಯನ್ನೆತ್ತಿರ್ತಾರೆ ಸರಸು. ಧ್ವನಿಯನ್ನೆತ್ತ ಸಂದರ್ಭದಲ್ಲಿ ಈಕೆಯನ್ನು ಸಂಪೂರ್ಣವಾಗಿ ಮುಗಿಸಬೇಕು, ಪತನಗೊಳಿಸಬೇಕು ಅಂತ ಇನ್ನಿಲ್ಲದ ಹಾಗೆ ಷಡ್ಯಂತ್ರ ಮಾಡಲಾಗತ್ತೆ. ಆದರೂ ದಿಟ್ಟವಾಗಿ ಈ ಹೆಣ್ಮಗಳು ಹೋರಾಟ ಮಾಡ್ತಾರೆ. ಅವ್ರಿಗೀಗ ಟಿಕೆಟನ್ನು ಕೊಡಲಾಗಿದೆ, ಲೋಕಸಭಾ ಟಿಕೆಟ್ಟು. ಅವರಿಗೂ ಕೂಡ ನರೇಂದ್ರ ಮೋದಿ ಫೋನ್ ಮಾಡ್ತಾರೆ. ನರೇಂದ್ರ ಮೋದಿ ಅವರು ಯಾವ್ಯಾವ ಸಂದರ್ಭದಲ್ಲಿ ಹೇಗೆ ನಡ್ಕೋಬೇಕು ಅಂತ ಬೇರೆಯವರಿಗೆ ಮಾದರಿಯಾಗುವ ರೀತಿಯಲ್ಲಿ, ರಾಜಕಾರಣಿ ಅವರಿಗೆ ಮಾದರಿಯಾಗುವ ರೀತಿಯಲ್ಲಿ ಬದುಕನ್ನು ನಡೆಸ್ಕೊಂಡ್ ಬಂದವರು. ನಿಮ್ಗೆ ಗೊತ್ತಿರಬೇಕು, ಕೋವಿಡ್ ಸಂದರ್ಭದಲ್ಲಿ ಒಬ್ಬ ನರ್ಸ್, ಆಸ್ಪತ್ರೆಯ ನರ್ಸ್ನ ಮಗಳಿಗೆ ಫೋನ್ ಮಾಡ್ತಾರೆ. ನರ್ಸಿಗೆ ಆಮೇಲೆ ಮಾಡ್ತಾರೆ, ಫಸ್ಟ್ ಮಗಳಿಗೆ ಮಾಡ್ತಾರೆ. ಅಮ್ಮ, ನಿನ್ನ ಜೊತೆ ಎಲ್ಲ ಹೇಗೆ ಅನ್ನಿಸ್ತಾ ಇದೆ, ಬೇಜಾರಾಗತ್ತಾ, ಅಮ್ಮ ಇಡೀ ದಿವಸ ಆಸ್ಪತ್ರೆಯಲ್ಲಿ ಇರ್ತಾರೆ, ನಿನಗೇನು ಅನ್ಸುತ್ತೆ? ಅದಾದಮೇಲೆ ನರ್ಸಿಗೆ ಫೋನ್ ಮಾಡ್ತಾರೆ, ಸೋದರಿ ನೀ ಹೇಗಿದೆಯಾ, ನಿನಗೆ ಇಪ್ಪತ್ನಾಲ್ಕು ಗಂಟೆನೂ ಕೆಲಸ ಕೊಟ್ಬಿಟ್ಟಿದ್ದೀವಿ, ದಯವಿಟ್ಟು ಕ್ಷಮಿಸು, ಇದು ದೇವರ ಕೆಲಸ ಅಂತ ಮಾಡು. ಅಂದರೆ ಅಂತಃಕರಣವನ್ನು ಮೆರೆಯಲಿಕ್ಕಿರುವಂಥ ಯಾವ ಅವಕಾಶವನ್ನು ನರೇಂದ್ರ ಮೋದಿ ಅವರು ಬಿಟ್ಕೊಡೋದಿಲ್ಲ. ಅಭಿನಂದನ್ ವಾಪಸ್ ಬಂದ ಸಂದರ್ಭದಲ್ಲಿ ಕರೆ ಮಾಡ್ತಾರೆ, ಹಬ್ಬಗಳನ್ನು ಸೈನಿಕರ ಜೊತೆ ಮಾಡ್ತಾರೆ. ಇದು ಯಾವುದು ತೋರಿಕೆಗೆ ಅಂತ ದಯವಿಟ್ಟು ಅನ್ಕೋಬಾರ್ದು. ತೋರಿಕೆಗೆ ಮಾಡುವ ವ್ಯಕ್ತಿ ಒಂದು ಸಲ ಮಾಡ್ಬೋದು, ಎರಡು ಸಲ ಮಾಡ್ಬೋದು. ಅದು ಹೇಗೆ ಅಂದರೆ, ರಾಹುಲ್ ಗಾಂಧಿಯವರು ದಿಲ್ಲಿಯಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗಿ ಪೋರ್ಟರ್ ಜೊತೆ ಡ್ರೆಸ್ ಹಾಕ್ಕೊಂಡು ಪೋರ್ಟರ್ ಕೆಲಸ ಮಾಡ್ದಂಗೆ, ಅದು ಮೆಕ್ಯಾನಿಕ್ ಬಳಿ ಹೋಗಿ ಇದನ್ನ ಹೆಂಗೆ ಜೋಡಿಸ್ಬೇಕು ಅಂತ ಅಸೆಂಬ್ಲಿ ಕೇಳ್ದಂಗೆ. ಅದು ತಾತ್ಕಾಲಿಕ ಫೋಟೋಶೂಟು. ಇದು ಹಾಗಲ್ಲ. ತನ್ನೊಳಗಿನ ದನಿಯನ್ನು ತೋರ್ಪಡಿಸುವುದು, ತನ್ನ ತನ್ನ ಅಂತಃಕರಣವನ್ನು ಮೆರೆಯುವುದು ಮತ್ತು ನಾನು ನಿಮ್ಮ ಜೊತೆ ಇದ್ದೇನೆ ಅನ್ನುವಂಥ ಭಾವವನ್ನು ಹೇಳೋದು. ಪಶ್ಚಿಮ ಬಂಗಾಳದ ಕುರಿತಾಗಿ ಇನ್ನೊಂದು ವಿಷಯವನ್ನು ಹೇಳಬೇಕು, ಭಾಳ ಸುದೀರ್ಘ ಆದರೆ ದಯವಿಟ್ಟು ಕ್ಷಮಿಸಿ. ಅಲ್ಲಿ ಮತ್ತೆ ಟಿಕೆಟ್ ಕೊಟ್ಟಿದ್ದಾರೆ. ಸಿ ಬಿ ಐನಿಂದ ಎನ್ಕ್ವೈರಿ ಆಗ್ತಾ ಇದೆ ಮಹುವಾ ಮೊಯ್ತ್ರಾಗೆ. ಅವಳ ಆಸ್ತಿಗಳ ಮೇಲೆಲ್ಲ ದಾಳಿ ಮಾಡ್ತಾ ಇದ್ದಾರೆ. ಟಿ ಎಮ್ ಸಿ ಅವರಿಗೆ ನೈತಿಕತೆ ಅನ್ನೋದು ಇಲ್ಲವೇ ಇಲ್ಲ. ಮತ್ತೆ ಕೃಷ್ಣಾನಗರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಎದುರುಗಡೆ ಒಂದು ಕ್ಯಾಂಡಿಡೇಟ್ ಹಾಕಲಾಗಿದೆ. ಯಾರನ್ನು ಗೊತ್ತಾ? ಅಮೃತ ರಾಯ್ ಅಂಥೇಳಿ ಅಲ್ಲಿಯ ರಾಜಮನೆತನದವರು. ರಾಜಮನೆತನದವರು ದಂತರ್ಗೋಪುರದಲ್ಲಿ ಇರ್ತಾರೆ ಅಂತ ನಮ್ಮದೆಲ್ಲ ಮನಸ್ಸಿನಲ್ಲಿರುವಂಥ ಭಾವ. ಆದರೆ ಈಕೆ ನಿರಂತರವಾಗಿ ಸಾಮಾಜಿಕ ಕೆಲಸ ಮಾಡ್ಕೊಂಡು ಬಂದಿರುವಂಥವ್ರು ಮತ್ತು ಅಲ್ಲಿಯ ಧ್ವನಿಯಾಗಿ ನಿಂತವರು ಆ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಕೃಷ್ಣಾನಗರದಲ್ಲಿ. ಯಾವ ಮೊಹಮ್ಮ ಮಹುವಾ ಮೊಯ್ತ್ರಾ ಕ್ಷೇತ್ರದಲ್ಲಿ ಅಪಕೀರ್ತಿಗೆ ಕಾರಣೀಭೂತರಾದರು, ಆದರೆ ಇದೇ AmritaRoy ಅಲ್ಲಿಯ ಜನರ ಕಷ್ಟಗಳಿಗೆ ಸ್ಪಂದಿಸುವಂಥ ಸಾಮಾಜಿಕ ದನಿಯಾಗಿ ನಿಂತವರು. ಬಹಳ ಮುಖ್ಯವಾದಂಥ ಚುನಾವಣೆ ಈ ಬಾರಿ ಪಶ್ಚಿಮ ಬಂಗಾಳದಲ್ಲಿ. MamataBanerjee ಅವರು, ಮಮತಾ ಬೇಗಂ ಅವರು ಇನ್ನಿಲ್ಲದ ಹಾಗೆ ಗಲಾಟೆ ಮಾಡ್ತಾಯಿದ್ರು. ಏಳು ಹಂತದಲ್ಲಿ ಯಾಕೆ ಚುನಾವಣೆ, ಯಾಕೆ ಚುನಾವಣೆ ಮಾಡ್ತಾಯಿದ್ರು ಏಳು ಹಂತದಲ್ಲಿ ಅಂತ. ಒಂದೇ ಹಂತದಲ್ಲಿ ಮಾಡಿದರೆ ಅಲ್ಲಿ ಪ್ಯಾರಾಮಿಲಿಟರಿ ಫೋರ್ಸ್ ಇರೋದಿಲ್ಲ, ಎಲ್ಲಿ ಬೇಕಲ್ಲಿ ದಾದಾಗಿರಿ ಗುಂಡಾಗಿರಿ ಮಾಡ್ಬೋದು, ಬೇಕಂದಾಗೆ ಎಲ್ಲ ಕಡೆ ಇ ವಿ ಎಮ್ ಮಷಿನ್ಗಳನ್ನು ಕಿತ್ತಾಕ್ಬೋದು, ಲಾ ಆ್ಯಂಡ್ ಆರ್ಡರ್ ಹಾಳು ಮಾಡ್ಬೋದು ಅನ್ನೋದು ಆಲೋಚನೆ ಆಗಿತ್ತು. ಏಳು ಹಂತದಲ್ಲಿ ಅಲ್ಲಿ ಮತ್ತು ಬಿಹಾರದಲ್ಲಿ ಚುನಾವಣೆ ನಡೀತಾ ಇದೆ. ಏಕೆಂದರೆ ಒಂದು ಕಡೆಯಿಂದ ತುಕಡಿ ಮತ್ತೊಂದು ಕಡೆ ಬರಲಿಕ್ಕೆ ಸಮಯ ಬೇಕು. ಅದನ್ನು ನೋಡಿಕೊಂಡು ಅತ್ಯಂತ ಸೌಹಾರ್ದಯುತವಾಗಿ ಚುನಾವಣೆ ನಡೆಯುವ ಹಾಗೆ ನೋಡ್ಕೋಬೇಕು ಅಂತ ನರೇಂದ್ರ ಮೋದಿ ಅವರು ತೀರ್ಮಾನ ಮಾಡಿದ್ದಾರೆ. ಈ ಬಾರಿ ಚುನಾವಣಾ ಆಯೋಗ ಅದೇ ರೀತಿಯಾದಾಗಿ ಕೆಲಸವನ್ನು ಮಾಡ್ತಾ ಇದೆ. ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.